ಎಲ್ಲ ಸಾಕು ಸರ್. ಇದೆ, ಆರು ಸಾವಿರ ರೂಪಾಯಿ ಕೊಡ್ತಾರೆ. ಬಟ್ ಏನೂ ಸಾಲಲ್ಲ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಹೀಗೊಂದು ತಿಂಡಿ, ಇದೇ ಗುಣಮಟ್ಟದ್ದು. ಅವರು ಬೇರೆ ನಾವು ಬೇರೆ ಇಲ್ಲ. ರಾತ್ರಿ ಊಟ ಉಪ್ಪಿಟ್ಟು ಉಪ್ಪಿಟ್ಟು ಬಾತು ಇರ್ತಾರೆ ಇಲ್ಲಿ. ಎಲ್ಲ ಬರುತ್ತೆ. ಎಲ್ಲ ಭಾಳ ಊಟ ತಿಂಡಿಗೆ ಏನು ಕೊರತೆ ಇಲ್ಲ.
ಸಮಾವೇಶದ ಕಾರ್ಯಕ್ರಮವೂ ಇದೆ. ಹಾಗೆ ಐವತ್ತು ವರ್ಷದ ಐವತ್ತನೇ ವರ್ಷದ ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮುಲಕನಾಡು ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಕಾರ್ಯಕಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಬಲಗೈಯಾಗಿ ನಮ್ಮ ಜೊತೆ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಮಹಾಸಭಾದ ಪರವಾಗಿ ಎಲ್ಲ ಮುಲಕನಾಡು ಬಾಂಧವರಿಗೂ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಇದೇ ತಿಂಗಳು ಶನಿವಾರ, ಭಾನುವಾರ, ಅಂದರೆ ಹದಿನೆಂಟು ತಾರೀಕು ಹಾಗೂ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತ್ರಿಪುರವಾಸಿನಿ ಗೇಟ್ನಲ್ಲಿ ಸುವರ್ಣ ಮಹೋತ್ಸವ ಜೊತೆಗೆ ವಿಶ್ವಾಮಿತ್ರ ಬ್ರಾಹ್ಮಣ ರಾಜ್ಯ ಮಟ್ಟದ ಸಮಾವೇಶವನ್ನು ಆಯೋಜಿಸುತ್ತಿದ್ದಾರೆ. ಇದಲ್ಲದೆ ಹದಿನೆಂಟನೇ ತಾರೀಕು ಶ್ರೀ ಶೃಂಗೇರಿ ಜಗದ್ಗುರುಗಳ ಉಪಸ್ಥಿತಿಯಲ್ಲಿ ಹಾಗೂ ಅದೇ ದಿನ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ನಾದ ಬ್ರಹ್ಮ ತ್ಯಾಗರಾಜ ಜಯಂತಿ ಪ್ರಯುಕ್ತ ವಿಶೇಷ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಸಹ ಹಮ್ಮಿಕೊಳ್ಳೋದಾಗಿ ಎ ಕೆ ಬಿ ಎಂ ಎಸ್ ವತಿಯಿಂದ. ದಯವಿಟ್ಟು ಎಲ್ಲ ವಿಪ್ರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ, ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಹಾಗೂ ಬೆಂಗಳೂರಿನ ಮುಲಕನಾಡು ಮಹಾಸಂಘದ ವತಿಯಿಂದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಪದಾಧಿಕಾರಿಗಳ ಪರವಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ಇದ್ದೀವಿ. ಓಂ ಸರ್ವೇ ಸಜ್ಜನಃ ಸುಖಿನೋ ಭವಂತು,
ಸರ್ವೇ ಜನಾಃ ಸುಖಿನೋ ಭವಂತು. ಡಾಕ್ಟ್ರೆ ಡಾಕ್ಟರ್ ಪ್ರಸಾದ್
ಸಮಸ್ತ ಸನ್ಮಂಗಲಾನಿ ಭವಂತು.
ಡಾಕ್ಟರ್
ಒಂದು ನಿಮಿಷ
ಮುಲುಕನಾಡದಲ್ಲೇ ಸ್ವಲ್ಪ.
ಓಕೆ. ಜೈ ವಿಪ್ರ, ಜೈ A K B M S, Jai M M S.
Jai Mulaknadu, Mulaknadu Mahasangha.
ಧನ್ಯವಾದಗಳು ಸರ್.
ನಮಸ್ಕಾರ. ನಾವಿವತ್ತು ಮುಲುಕನಾಡು ಮಹಾಸಂಘಕ್ಕೆ ಬಂದಿದ್ದೇವೆ. ಮುಲುಕನಾಡು ಮಹಾಸಂಘದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ, ಹಾಗೂ ನಮ್ಮ ಜೊತೆ ಉಪಾಧ್ಯಕ್ಷರಿದ್ದಾರೆ, ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸುವರ್ಣ ಮಹೋತ್ಸವ ಹನ್ನೊಂದನೆಯ ವಿಶ್ವ ಸಮ್ಮೇಳನ ನಡೀತಾ ಇದೆ. ಅದರ ಕಾರ್ಯಕ್ರಮದ ಒಂದು ಗೌರವಪೂರ್ವಕವಾದ ಆಹ್ವಾನವನ್ನು ಕೊಡಲಿಕ್ಕೆ ನಾವಿವತ್ತು ಸಂಘಕ್ಕೆ ಬಂದಿದ್ದೇವೆ. ಸಂಘದ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಮಹಾಸಭೆಯ ಅಧ್ಯಕ್ಷರಾದಂತಹ ಶ್ರೀ ಅಶೋಕ ಹಾರನಹಳ್ಳಿ ಅವರ ಪರವಾಗಿ ಗೌರವಪೂರ್ವಕವಾದ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಹದಿನೇಳು ಸಂಜೆಯಿಂದ ಎಲ್ಲ ಕಾರ್ಯಕ್ರಮಗಳು ಆರಂಭ ಆಗುತ್ತೆ. ಹದಿನೇಳು ಸಂಜೆ ಕಲಶ ಸ್ಥಾಪನೆ ಇದೆ, ಗಾಯತ್ರಿ ಮಹಾಯಾಗದ್ದು. ಹದಿನೆಂಟು ಬೆಳಗ್ಗೆ ಆರು ಗಂಟೆಗೆ ಗಾಯತ್ರಿ ಮಹಾಯಾಗ ಸುಮಾರು ಐನೂರು ಜನ ಋತ್ವಿಜರಿಂದ ಆರಂಭ ಆಗುತ್ತೆ. ಒಂಬತ್ತು ಗಂಟೆಗೆ ಪೂರ್ಣಾಹುತಿ ಇದೆ. ಪೂರ್ಣಾಹುತಿಗೆ ಶೃಂಗೇರಿ ಜಗದ್ಗುರುಗಳು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಇನ್ನೂ ಅನೇಕ ಮಠಾಧಿಪತಿಗಳು ಬರುವಂತಹ ಒಂದು ದೊಡ್ಡ ಕಾರ್ಯಕ್ರಮ. ಹಾಗೆ ಅವತ್ತಿನ ಸಭಾ ಕಾರ್ಯಕ್ರಮಕ್ಕೆ ಕೇಂದ್ರ ಮಂತ್ರಿಗಳು, ರಾಜ್ಯ ಮಂತ್ರಿಗಳು ಎಲ್ಲ ಬರ್ತಾ ಇದ್ದಾರೆ. ಎರಡು ದಿನಗಳ ಕಾರ್ಯಕ್ರಮ. ಹತ್ತೊಂಬತ್ತನೇ ತಾರೀಕು ಸಹ ಬೆಳಗ್ಗೆ ಸಭಾ ಕಾರ್ಯಕ್ರಮ, ಮಧ್ಯಾಹ್ನ ನಂತರ ಧರ್ಮಸಭೆ ಇದೆ. ಆ ಧರ್ಮಸಭೆಗೆ ಮಂತ್ರಾಲಯ ಮಠಾಧಿ ಮಠಾಧೀಶರು ಹಾಗೂ ಆ ನಮ್ಮ ರಾಘವೇಶ್ವರ ಭಾರತಿ ಸ್ವಾಮಿಗಳು, ರಾಮಚಂದ್ರಾಪುರ ಮಠ, ಹಾಗೆ ಹರಿಹರಪುರ ಮಠದ ಸ್ವಾಮೀಜಿಗಳು, ಹಾಗೂ ನಮ್ಮ ಸೊಸಲೆ ವ್ಯಾಸರಾಜ ಮಠದ ಸ್ವಾಮೀಜಿಗಳು, ಶ್ರೀಪಾದರಾಜ ಮಠದ ಸ್ವಾಮೀಜಿಗಳು, ಹೀಗೂ ಅನೇಕ ತ್ರಿಮತಸ್ಥ ಮಠಾಧಿಪತಿಗಳು ಅವತ್ತಿನ ಧರ್ಮಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ದ ನಮ್ಮ ಹೊರನಾಡಿನ ಭೀಮೇಶ್ವರ ಜೋಶಿಯವರ ಉಪಸ್ಥಿತಿಯಲ್ಲಿ ಈ ಧರ್ಮಸಭೆ ನಡೆಯುತ್ತೆ. ಹೀಗೆ ಎರಡು ದಿನಗಳ ಕಾರ್ಯಕ್ರಮ ಬಹಳ ವಿಶೇಷವಾದಂತಹ ಒಂದು ಸಂದರ್ಭ, ಒಂದು ಮತ್ತೆ ಬಿಸ್ನೆಸ್ ಇವೆಂಟು ಇದೆ, ಹಾಗೆ ವಧುವರರ ಒಂದು ಸಮಾವೇಶದ ಕಾರ್ಯಕ್ರಮವೂ ಇದೆ. ಹಾಗೆ ಐವತ್ತು ವರ್ಷದ ಐವತ್ತನೇ ವರ್ಷದ ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮುಲಕನಾಡು ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಕಾರ್ಯಕಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಬಲಗೈಯಾಗಿ ನಮ್ಮ ಜೊತೆ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಮಹಾಸಭಾದ ಪರವಾಗಿ ಎಲ್ಲ ಮುಲಕನಾಡು ಬಾಂಧವರಿಗೂ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ.
ನಮಃ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಂಘದ ವತಿಯಿಂದ ಇದೇ ತಿಂಗಳು ಶನಿವಾರ ಭಾನುವಾರ ಅಂದರೆ ಹದಿನೆಂಟು ತಾರೀಕು ಹಾಗೂ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತ್ರಿಪುರವಾಸಿನಿ ಗೇಟ್ನಲ್ಲಿ ಸುವರ್ಣ ಮಹೋತ್ಸವ ಜೊತೆಗೆ ವಿಶ್ವಾಮಿತ್ರ ಬ್ರಾಹ್ಮಣ ರಾಜ್ಯ ಮಟ್ಟದ ಸಮಾವೇಶವನ್ನು ಆಯೋಜಿಸುತ್ತಿದ್ದಾರೆ. ಇದಲ್ಲದೆ ಹದಿನೆಂಟನೇ ತಾರೀಕು ಶ್ರೀ ಶೃಂಗೇರಿ ಜಗದ್ಗುರುಗಳ ಉಪಸ್ಥಿತಿಯಲ್ಲಿ ಹಾಗೂ ಅದೇ ದಿನ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ತ್ಯಾಗರಾಜ ಜಯಂತಿ ಪ್ರಯುಕ್ತ ವಿಶೇಷ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಸಹ ಹಮ್ಮಿಕೊಳ್ಳಲಾಗಿದೆ ಎ ಕೆ ಬಿ ಎಂ ಎಸ್ ವತಿಯಿಂದ. ದಯವಿಟ್ಟು ಎಲ್ಲ ವಿಪ್ರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ, ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಹಾಗೂ ಬೆಂಗಳೂರಿನ ಮುಲಕನಾಡು ಮಹಾಸಂಘದ ವತಿಯಿಂದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಪದಾಧಿಕಾರಿಗಳ ಪರವಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ಇದ್ದೀವಿ. ಓಂ ಸರ್ವೇ ಸಜ್ಜನಃ ಸುಖಿನೋ ಭವಂತು,
ಸರ್ವೇ ಜನಾಃ ಸುಖಿನೋ ಭವಂತು. ಡಾಕ್ಟ್ರೆ ಡಾಕ್ಟರ್ ಮಾತಾಡಿ.
ಸಮಸ್ತ ಸನ್ಮಂಗಲಾನಿ ಭವಂತು.
ಡಾಕ್ಟರ್ ಡಾಕ್ಟರ್
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾತೃ ಸಂಸ್ಥೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಐವತ್ತನೇ ವರ್ಷದ ವಿಜೃಂಭಣೆಯ ಆಚರಣೆಗೆ ಆಮಂತ್ರಣ ಮುಲಕನಾಡು ಮಹಾಸಂಘಕ್ಕೆ ಕೇಂದ್ರ ಸಮಿತಿಯಿಂದ ಬಂದು ಮುಲಕನಾಡು ಇಡೀ ಸಮುದಾಯ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತಕ್ಕಂತಹ ಇಚ್ಛೆ ಅಪೇಕ್ಷೆಯಿಂದ ಆಹ್ವಾನ ಕೊಟ್ಟಿದ್ದನ್ನು ತುಂಬ ವಿನಮ್ರವಾಗಿ ಅಧ್ಯಕ್ಷರ ಪರವಾಗಿ ಮತ್ತು ಇಡೀ ಕಾರ್ಯಕಾರಿಣಿ ಸಮಿತಿಯ ಪರವಾಗಿ ನಾವಿವತ್ತು ಸ್ವೀಕರಿಸಿದ್ದೇವೆ. ನಮ್ಮ ಮಾತೃ ಸಂಸ್ಥೆ ಎಲ್ಲ ವಿಪ್ರರು ಒಂದು, ನಾವೆಲ್ಲ ಒಂದು, ನಾವೆಲ್ಲ ಬಂದು ಅಂತಕ್ಕಂಥದ್ದು ಸರ್ವಶ್ರೇಷ್ಠವಾದಂತಹ ನಾಣ್ಣುಡಿಯನ್ನ ಸಮೀಕರಿಸ್ತಕ್ಕಂತಹ ಸುಸಂದರ್ಭ ಅಂತ ಭಾವಿಸ್ತೀನಿ. ಎಲ್ಲ ತ್ರಿಮತಸ್ಥರು ವಿಶೇಷತಃ ಈ ಮೂಲಕ ನಾನು ವಿನಮ್ರವಾಗಿ ಪ್ರಾರ್ಥಿಸತಕ್ಕಂಥದ್ದು ಎಲ್ಲ ಮುಲಕನಾಡು ಬಂಧುಗಳು ಮತ್ತು ಎಲ್ಲ ವಿಪ್ರ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹದಿನೇಳು ಸಾಯಂಕಾಲದಿಂದ ಹದಿನೆಂಟು ಸಂಪೂರ್ಣ ಮತ್ತು ಹತ್ತೊಂಬತ್ತನೇ ತಾರೀಕು ಸಂಪೂರ್ಣ ಆ ಕಾರ್ಯಕ್ರಮದಲ್ಲಿ ನಾವು ಅಲ್ಲಿ ಪ್ರತ್ಯಕ್ಷವಾಗಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಭಾವಿಸಿ ಮತ್ತೊಮ್ಮೆ ಮಗದೊಮ್ಮೆ ಅಲ್ಲಿ ಭೇಟಿಯಾಗೋಣ. ಎಲ್ಲರೂ ಸಮಾಧಾನದಿಂದ, ಸಂತೃಪ್ತಿಯಿಂದ, ವಿಜೃಂಭಣೆಯಿಂದ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗೋಣ. ದಯಮಾಡಿ ಬನ್ನಿ, ಇತರರಿಗೂ ಕರೆತನ್ನಿ. ನಮಸ್ಕಾರ.
ರಾಜ್ಯದ ಮೂಲ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಮುಲಕನಾಡು ಬಾಂಧವರು ಆಗಮಿಸಬೇಕು ಅಂತ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ.
ನಮ್ಮ ಜೊತೆ ಈ ಸಂಘದ ಸದಸ್ಯರಾದಂತಹ ಹಾಗೂ ಸಂಘಟನಾ ಕಾರ್ಯದರ್ಶಿ ಆದಂತಹ ಸಂಘ ಕೆ ಮಂಜುನಾಥ್ ಶಾಸ್ತ್ರಿ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅನಿಸಿಕೆಗಳನ್ನು ಹಂಚ್ಕೊತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಐವತ್ತನೇ ವರ್ಷದ ಹನ್ನೊಂದನೇ ರಾಜ್ಯ ಮಹಾ ಸಮ್ಮೇಳನವನ್ನು ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ಈ ದಿನ ನಾವು A K B M S ಕಡೆಯಿಂದ ಮುಕಲ್ ಮುಲ್ಕನಾಡು ಮಹಾಸಂಘದ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರನ್ನು ಸಹ ಕರೆದುಕೊಂಡು ಬಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿಕೊಡಬೇಕಾಗಿ ಎಲ್ಲ ಮುಲ್ಕನಾಡು ಪದಾಧಿಕಾರಿಗಳಲ್ಲಿ ಮತ್ತು ನಮ್ಮ ರಾಜ್ಯದ ಎಲ್ಲ ವಿಪ್ರರಲ್ಲೂ ಸಹ ವಿನಂತಿಸ್ತಾ ಇದ್ದೇನೆ.
ನಮ್ಮ ಜೊತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದಂತಹ ರಾಜೇಂದ್ರ ಪ್ರಸಾದ್ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮ ಕುರಿತು ಎರಡು ಅನಿಸಿಕೆಗಳನ್ನು ಹಂಚ್ಕೊತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಏನು ಜನವರಿ ಹದಿನೆಂಟು ಹತ್ತೊಂಬತ್ತು ತ್ರಿಪುರವಾಸಿನಿ ಅರಮನೆ.
ಮೈದಾನದಲ್ಲಿ ಆಚರಿಸುವಂಥ ಈ ಸುವರ್ಣ ಸಂಭ್ರಮವನ್ನು ನಾವೆಲ್ಲ ಸೇರಿ ಸುವರ್ಣಾಕ್ಷರದಲ್ಲಿ ಬರೆಯುವಂತೆ ಮಾಡಬೇಕು. ತಾವೆಲ್ಲ ಒಂದು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಮ್ಮ ಜೊತೆ ಮುಲಕನಾಡು ಮಹಾಸಂಘದ ಕಾರ್ಯದರ್ಶಿ ಕೆ ಕೈಪಾ ಚಂದ್ರಶೇಖರ್ ಅವರಿದ್ದಾರೆ.
ಇದು
ಈ ಒಂದು ಕಾರ್ಯಕ್ರಮದ ಕುರಿತು ಹಾಗೂ ಒಂದು ಸಂಬಂಧಿತ ಹಂಚ್ಕೊಂತಾರೆ.
A K B M S ಐವತ್ತು ವರ್ಷ ಮಹೋತ್ಸವವನ್ನು ವಿಜೃಂಭಣೆಯಾಗಿ ಹದಿನೆಂಟು ಈ ತಿಂಗಳು ಹದಿನೆಂಟು ಹತ್ತೊಂಬತ್ತು ತ್ರಿಪುರವಾಸಿನಿ ಪ್ಯಾಲೇಸ್ ಗ್ರೌಂಡೊಳಗೆ ಮಾಡೋದು ಹರ್ಷಣೀಯ. ಇದು ಮತ್ತೆ ಮತ್ತೆ ಬರೋದಂತಲ್ಲ, ಎಷ್ಟೋ ವರ್ಷ ಐವತ್ತು ವರ್ಷ ಕೃಷಿ ಫಲದಿಂದ ಈ ವರ್ಷ ಇದು ಮಾಡ್ತಾರೆ. ಅದರೊಳಗೆ ನಾವು ಭಾಗಿಯಾಗೋದು ನಮ್ಮ ಅದೃಷ್ಟ ಅಂತ ತಿಳ್ಕೋಬೇಕು. ಎ ಕೆ ಬಿ ಎಸ್ ಪದಾಧಿಕಾರಿಗಳು ಬಂದು ನಮ್ಮ ಮುಲಕನಾಡು ಸಮುದಾಯ ಸಮುದಾಯವನ್ನು ಬಂದು ಆಹ್ವಾನಿಸಿದ್ದು ತುಂಬ ಸಂತೋಷ. ಇದರಿಂದ ನಾವು ನಮ್ಮ ಮುಲಕನಾಡು ಜನಾಂಗಕ್ಕೆ ಎಲ್ಲರಿಗೂ ನಾವು ಹೇಳ್ತೀವಿ, ದಯವಿಟ್ಟು ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಇದು ಮಾಡೋಣ ಅಂತ ನಾನು ಪ್ರಾರ್ಥಿಸ್ತೀನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕಿ, ಮುಲಕನಾಡು ಬ್ರಾಹ್ಮಣ ಮಹಾಸಂಘಕ್ಕೆ.
ಕರಿಬೇಕು ಪ್ರಕಾಶ್.
ಹಾಂ,
ಒಂದು ನಿಮಿಷ. ಓಕೆ. ಜೈ ವಿಪ್ರ, ಜೈ A K B M S, ಜೈ ಎಂ ಎಂ ಎಸ್.
ಜೈ ಮುಲಕನಾಡು, ಮುಲಕನಾಡು ಮಹಾಸಂಘ.
ಧನ್ಯವಾದಗಳು ಸರ್. ಮುಲಕನಾಡು ಮಹಾಸಂಘದ ಪರವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ರಾಘವೇಂದ್ರ ಭಟ್ ಅವರಿಗೆ ಒಂದು ಕಿರು ಗೌರವಾರ್ಪಣೆ, ದಯವಿಟ್ಟು ಸ್ವೀಕರಿಸಬೇಕು ಸರ್. ಡಾಕ್ಟರ್ ಕಿಶೋರ್ ಅವರಿಂದ.
ಧನ್ಯವಾದ. ಆಗಾಗ ಬರ್ತಾ ಇರಿ ನೀವು ನಮ್ಮ ಉಪಸಂಸ್ಥೆಗೆ.
ಖಂಡಿತ
ಮುಲಕನಾಡು ಮಹಾಸಂಘದ ಕಾರ್ಯದರ್ಶಿ ಆದಂತಹ ಕೈಪಾ ಚಂದ್ರಶೇಖರ್ ಅವರಿಗೆ, ರಾಜೇಂದ್ರ ಪ್ರಸಾದ್ ಉಪಾಧ್ಯಕ್ಷರಿಗೆ ಕಿರು ಗೌರವಾರ್ಪಣೆ.
ನಿಮ್ ಜೊತೆಗೆ ಯಾವಾಗ ನಾವಿರ್ತೀವಿ, ನಮ್ ಜೊತೆಗೆ ನೀವಿರ್ಬೇಕು.
ಓನ್ಲಿ ಸರ್, ಓನ್ಲಿ
ರಾಂಡ್ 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 ಜಾಸ್ತಿ
ನೀವು ಮಾಡಿ, ನೀವು ಮಾಡಿ.
ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಂಘಟನಾ ಕಾರ್ಯದರ್ಶಿಯಾದ ಕೆ ಮಂಜುಶಾಸ್ತ್ರಿ ಅವರಿಗೆ ಒಂದು ಗೌರವಾರ್ಪಣೆ.
ಇರಲಿ ಬಿಡಿ ಸರ್, ಪರವಾಗಿಲ್ಲ ನಮಗೇನು.
ಮುಲಕನಾಡು ಪ್ರಖ್ಯಾತ ಪುರೋಹಿತರು.
Thank you, ಧನ್ಯವಾದಗಳು.
ಸರ್ ಧನ್ಯವಾದಗಳು.
ಒಟ್ಟಿ ಒಟ್ಟಿ ಒಟ್ಟಿಗೆ ಬನ್ನಿ ಸರ್,
ಕಾರ್ಯಕ್ರಮ ಯಶಸ್ವಿಯಾಗಲಿ, ಕಾರ್ಯಕ್ರಮ ಯಶಸ್ವಿಯಾಗಲಿ.
ಬರ್ಬೇಕು
ಹಂಗೆ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
ಸ್ವಲ್ಪ ಬನ್ನಿ ಅಷ್ಟು. ಹಾಂ ಹಾಂ ಖಂಡಿತ ಖಂಡಿತ
ನಾವೆಲ್ಲ ಸೇರಿ ಯಶಸ್ವಿ ಮಾಡೋಣ.
ನೀವೆಲ್ಲ ಎರಡು ಮೂರು ದಿವಸ ಇರ್ಬೇಕು.
ಖಂಡಿತ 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 ನಮ್ಮ ಸಹಕಾರ ಇರುತ್ತೆ. ಶುಭವಾಗಲಿ.
ಕರಿಬೇಕು ಪ್ರಕಾಶ್.
ಹಾಂ,
ಒಂದು ನಿಮಿಷ. ಓಕೆ. ಜೈ ವಿಪ್ರ, ಜೈ A K B M S, ಜೈ ಎಂ ಎಂ ಎಸ್.
ಜೈ ಮುಲಕನಾಡು, ಮುಲಕನಾಡು ಮಹಾಸಂಘ.
ಧನ್ಯವಾದಗಳು ಸರ್.